ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರ ಮೂಲದ ಮೂವರು ಮಹಿಳೆಯರು ಇಬ್ಬರು ಪುರುಷರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ಘಟನೆ ಕಾಗವಾಡ ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ಅಂಬೇಡ್ಕರ್ ನಗರದ ಜಿತೇಂದ್ರ ಕಾಂಬ್ಳೆ, ದೀಪಕ್ ಕಾಂಬ್ಳೆ ಇಬ್ಬರ ಮೇಲೆ ಮಹಾರಾಷ್ಟ್ರ ಮೂಲದ ಮಹಿಳೆಯರು ಇಟ್ಟಿಗೆ ಹಾಗೂ ಕಲ್ಲಿನಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದು ಇಬ್ಬರು ರಕ್ತದ ಮಡುವಿನಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಲ್ಲೆ ವಿಚಾರವಾಗಿ ಕಾಗವಾಡ ಪೊಲೀಸರು ಕೇಸ್ ದಾಖಲಿಸಿಕೊಳ್ಳುವಲ್ಲಿ ವಿಳಂಬ ಧೋರಣೆಯನ್ನ ತೋರಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಇಬ್ಬರು ಸದ್ಯ ಕಾಗವಾಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ.
ಸರ್, ನಮ್ಮ ದೊಡ್ಡವ್ರಿ, ನಮ್ಮ ತಮ್ಮ ಅటు ಸೀರಿಯಸ್ಲಿ ಬಡತಾರ ರೀ. ನನಗೆ ಹೋದ್ರಿ ಇಲ್ಲಿ ಇಟ್ಟಂಗೆ ಹೋಗಿದ್ದಾರೆ ರೀ. ಆಮೇಲೆ ಅವ್ರು ಮಹಾರಾಷ್ಟ್ರದವ್ರು ರೀ. ಅವರು ಎಲ್ಲ ಅಂದ್ರೆ ಮದುವೆ ಆದವ್ರು ಇದಾರೆ ರೀ. ಇದು ಎರಡನೇ ಸಲ ರೀ. ಮೊದಲೊಮ್ಮೆ ನಮ್ಮ ತಾಯಿಗೆ ಬಡದು ಹೋಗಿದ್ದಾರೆ ರೀ. ಈಗ ನಾವು ಕೇಳೋಕೆ ಹೋಗತ್ತಾನ ಒಂದಿಲ್ಲ ಅಡ್ಡಿಲ್ಲ, ನಮ್ಮ ತಮ್ಮಾಗ ನಂಗೆ ಬಡ್ದಾರೆ ರೀ. 1 ಗಂಟೆಗೆ ನಾವು ಪೊಲೀಸ್ ಸ್ಟೇಷನ್ ಹೋಗಿದ್ರೆ ಸ್ಟೇ ಮಾಡಿಲ್ಲ. ಇನ್ನಾದರೂ ಎಲ್ಲ ಸಮಸ್ಯೆ ಆಗಿದ್ರೆ ಆದ್ರೂ ಕೂಡ ಪೊಲೀಸರು ಬಂದಿಲ್ಲ ರೀ.
Rajashekhar Hiremath, KMM Kannada news, Belagavi.